ಬಂದಮೇಲೆ ನನಗೆ ಹುಷಾರಾಯ್ತು. ಓಡಾಡೋಕೆ ಆಗ್ತಿರ್ಲಿಲ್ಲ ನನಗೆ, ಮುಂಚೆ ಓಡಾಡೋಕೆ ಆಗ್ತಿರ್ಲಿಲ್ಲ. ತೀರ್ಥ ಸ್ನಾನ 2 ಸಲ ಮಾಡಿಸಿದಾಗ ನನಗೆ ಸ್ವಲ್ಪ ಕರೆಕ್ಟ್ ಆಯಿತು. ಆಮೇಲೆ ನಂಬಿಕೆ ಬಂತು, ಮತ್ತೊಂದು ಸಲ ಮಾಡಿಸ್ದೆ, ಕಂಪ್ಲೀಟ್ ಆಯಿತು ಸರ್. ಇವಾಗ 95% ಆಗಿದೆ.
ತೀರ್ಥ ಸ್ನಾನ ಮಾಡಿದ್ಮೇಲೆ ಒಂಥರ ನಮಗೆ ಪಾಸಿಟಿವ್ ಆಗಿ ಅನಿಸ್ತು. ಇವಾಗ ನಾವು ಬೆಂಗಳೂರಿಂದ ಬಂದಮೇಲೆ ನಮ್ಗೊಂಥರ ಇರತ್ತೆ ಅಲ್ಲಿ, ಏನು ನಮ್ಮ ಲೈಫ್ ಹೆಂಗಿರತ್ತೆ, ಹಿಂಗಾಗತ್ತೆ ಹಂಗಾಗತ್ತೆ ಅಂತ. ತೀರ್ಥ ಸ್ನಾನ ಮಾಡಾದ್ಮೇಲೆ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ, ಇಲ್ಲ ಆಗ್ಬೋದು, ಏನೇನೋ ಒಳ್ಳೇದಾಗತ್ತೆ ನಮ್ಮ ಜೀವನದಲ್ಲಿ ಅಂತ ಒಂದು ನಂಬಿಕೆ ಬಂದಿದೆ.
ಎರಡನೇ ತಿಂಗಳು 17ನೇ ತಾರೀಕು 2026 ಮಂಗಳವಾರದಂದು ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಆರೋಗ್ಯದಲ್ಲಿ ಬಾಧೆ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಒಲವಿಲ್ಲ ಅನ್ನುವಂಥವ್ರಿಗೆ ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿಸೋದ್ರಿಂದ ಪರಿಹಾರ ಆಗ್ತತೆ.
ಕವಡೆ ಶಾಸ್ತ್ರದಲ್ಲಿ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ಕುರ್ತು ಕೇಳಿದೆ. ಆ ಕೇಳಿದಾಗ ಅವರು ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ಕರೆಕ್ಟಾಗಿ ಹೇಳಿದರು. ನಾವೇನು ಅನ್ಕೊಂಡಿರ್ತೀವೋ ಅದನ್ನು ಅವ್ರು ಕರೆಕ್ಟಾಗಿ ಹೇಳ್ತಾರೆ. ನಾವು ಅದನ್ನು ಫಾಲೋ ಮಾಡಿ ದೇವ್ರ ಮೇಲೆ ನಂಬಿಕೆ ಇಟ್ಟರೆ ನಮ್ಮ ಕೆಲಸಗಳು ನಿಜ ಆಗತ್ತೆ, ನೆರವೇರುತ್ತೆ.
ಬಂದಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸ್ತು. ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ ಕೇಳೋದಕ್ಕೆ. ಅಂದರೆ ಈಗ ಬಂದಮೇಲೆ, ಇಲ್ಲಿಗೆ ಬಂದಮೇಲೆ ನಂಬಿಕೆ ಸ್ವಲ್ಪ ದೇವರು ಅನ್ನೋದು ನಂಬಿಕೆ ಜಾಸ್ತಿನೇ ಇತ್ತು. ಆದರೆ ಇಲ್ಲಿಗೆ ಬಂದಮೇಲೆ ಇನ್ನೂ ಜಾಸ್ತಿ ಆಯಿತು.
ಏನೇ ಮಾಡಿದ್ರು ಕೆಲಸ ಮಾಡೋಕ್ಕಾಯ್ತಿತ್ತಿಲ್ಲ, ಒಂಥರ ಸುಸ್ತು, ಏನೋ ಒಂಥರ ಬೇಜವಾಬ್ದಾರಿ, ಯಾವ ಬೇಕಾದ್ರೆ ಬೇಕು, ಬೇಡ ಬೇಡ. ಇಲ್ಲೇನು ಅಂದರೆ ಇಲ್ಲಿ ಬಂದಮೇಲೆ ಒಂದು ಏನೇ ಮಾಡ್ತೀನಿ ಅಂದ್ರೂ ಒಂಥರ ಮನಸ್ಸಲ್ಲಿ ಉತ್ಸವ ಇರ್ತದೆ ಸರ್. ಅದರಿಂದ ಇಲ್ಲಿ ಬನ್ನಿ, ಎಲ್ಲರೂ ಒಳ್ಳೇದಾಗುತ್ತೆ ಸರ್. ನಂಬಿಕೆ ಇಟ್ಟು ಬರಬೇಕು ಸರ್.
ಅಂದರೆ ದೇವಸ್ಥಾನ ಬಗ್ಗೆ ತುಂಬ ಚೆನ್ನಾಗಿದೆ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಿದ್ದಾವೆ. ಇವಾಗೊಂದು ಆಗಿತ್ತು, ನನ್ನ ಮಗ CA ಮಾಡ್ತಿದ್ದಾನೆ, ಅದಕ್ಕೆ ಅವನ ಬಗ್ಗೆ ಕೇಳೋಣ ಅಂತ ಬಂದೆ ಕವಡೆ ಶಾಸ್ತ್ರದಲ್ಲಿ ಹೋದ್ವಾರ. ಅವರು ನಾನು ಹೋಗ್ತಿದ್ದಂಗೆ ಅವರೇ ಹೇಳಿದರು, ನೀವೇನು ಕೇಳಕ್ಕೆ ಬಂದಿದ್ದೀರಾ ಅಂತ. ಆಮೇಲೆ ಅವ್ರಿಗೆ ಒಂದು 2 ವರ್ಷ ಟೈಮ್ ಕೊಡಿ, ಅವ್ರು ಕಂಪ್ಲೀಟ್ ಮಾಡ್ತಾರೆ, ಏನು ನಾವು ಮಾಡಲೇಬೇಕಾಗಿಲ್ಲ, ಅವ್ರ ಎಫರ್ಟ್ ಹಾಕಿದ್ರೆ ಆಗುತ್ತೆ ಅಂತ ಹೇಳಿದ್ರು. ಅವರೇ ಹೇಳಿದ್ರು, ನಾನು ಕೇಳಲಿಲ್ಲ. ತುಂಬ ಖುಷಿ ಆಯಿತು ಅವಾಗ. ಮತ್ತೆ ಅದೇ ರುಮೇಟೆಡ್ ಆರ್ಥರೈಟಿಸ್ ಆಗಿತ್ತು ಸರ್ಗೆ ನನಗೆ ಒಂದು 15-20 ವರ್ಷದಿಂದ. ನಾನು ಎಲ್ಲ ಹಾಸ್ಪಿಟ್ಲಲ್ಲೂ ತೋರಿಸಿ ಸುಮ್ಮನಾಗಿದ್ದೆ. ಲಾಸ್ಟಲ್ಲಿ ದೇವ್ರ ಹತ್ರ ಬರೋಣ ಅಂತ ಬಂದೆ, ಯೂಟ್ಯೂಬಲ್ಲಿ ನೋಡಿದ್ದೆ, ಬಂದೆ. ಇಲ್ಲಿಗೆ ಬಂದಮೇಲೆ ನನಗೆ ಹುಷಾರಾಯ್ತು. ಓಡಾಡೋಕೆ ಆಗ್ತಿರ್ಲಿಲ್ಲ ನನಗೆ, ಮುಂಚೆ ಓಡಾಡೋಕೆ ಆಗ್ತಿರ್ಲಿಲ್ಲ. ತೀರ್ಥ ಸ್ನಾನ 2 ಸಲ ಮಾಡಿಸಿದಾಗ ನನಗೆ ಸ್ವಲ್ಪ ಕರೆಕ್ಟ್ ಆಯಿತು. ಆಮೇಲೆ ನಂಬಿಕೆ ಬಂತು, ಮತ್ತೊಂದು ಸಲ ಮಾಡಿಸ್ದೆ, ಕಂಪ್ಲೀಟ್ ಆಯಿತು ಸರ್. ಇವಾಗ 95% ಆಗಿದೆ, ಇನ್ನೊಂದು 5% ಹುಷಾರಾಗಬೇಕು. ಮತ್ತೆ ಅದೇ ಏನೋ ಒಂದು ಕೇಳೋಣ ಅಂತ ಬಂದೆ, ತೀರ್ಥ ಸ್ನಾನ ಮಾಡಿದರೆ ಮತ್ತೆ ಸರಿ ಆಗ್ಬೋದು ಅಂತ. ಅವರು ಸರ್ ಮೆಡಿಕಲ್ ಮಾಡ್ತಿದ್ದಾರೆ, MBBS ಮಾಡ್ತಿದ್ದಾರೆ, ಈಗ 4th year. ಅವರು ಫಸ್ಟ್ ಇಯರ್ ಓದುವಾಗ ಅದೇ ಇದೆಲ್ಲ ಕಟ್ ಮಾಡ್ತಾರಲ್ಲ, ಅವಾಗ ಸ್ವಲ್ಪ ಅವಳಿಗೆ ನೆಗೆಟಿವ್ ಎನರ್ಜಿ ಟೈಪ್ ಆಗಿತ್ತು, ಹುಷಾರಿರಲಿಲ್ಲ. ಅವಳು ತುಂಬ ಭಯ ಭಯ ಪಡ್ತಾ ಇದ್ಲು. ಆಮೇಲೆ ಇಲ್ಲಿ ತೋರ್ಸೋಣ ಅಂತ ಕರ್ಕೊಂಡು ಬಂದೆ, ತೀರ್ಥ ಸ್ನಾನ ಮಾಡಿಸಿದ್ವಿ. ಒಂದ್ಸಲ ಮಾಡಿಸಿದ್ಕೇನೆ ಅವಳು ಕ್ಲಿಯರ್ ಆಯ್ತು, ಚೆನ್ನಾಗಾದ್ಲು, ಹುಷಾರಾದ್ಲು. ಅವಳು ಕಾಲೇಜಲ್ಲಿ ಹಾಸ್ಟೆಲ್ ಇರಬೇಕಾದ್ರೆ ಭಯ, ಅಮ್ಮ ಬೆನ್ನಿಂದ ಯಾರೋ ಬರ್ತಿದ್ದಾರೆ ಅನ್ಸುತ್ತೆ ಅಂತ ಎಲ್ಲ ಹೇಳ್ತಿದ್ಲು.
ಬಾಡಿ ಎಲ್ಲ ಭಾರ ಭಾರ ಆಗುತ್ತೆ ನನಗೆ ಅಂತ. ಆಮೇಲೆ ನಾನು ಇಲ್ಲಿ ಕರ್ಕೊಂಡು ಬಂದೆ. ಇಲ್ಲಿ ಒಂದ್ಸಲ ತೀರ್ಥ ಸ್ನಾನ ಮಾಡಿಸಿದ್ಕೆ ಅವಳು ಕ್ಲಿಯರಲ್ಲೂ ಚೆನ್ನಾಗಿದ್ದಾಳೆ ಸರ್. ಹಾಂ, ಫಸ್ಟ್ ಇಯರಲ್ಲಿ ಹಂಗೆ ಆಗಿತ್ತು ಅದು, ಅವಾಗಲೇ ಹುಷಾರಾಯ್ತು.
ಚೆನ್ನಾಗಿದ್ದಾರೆ.
ಇವಾಗ ಫೋರ್ತ್ ಇಯರ್ ಓದ್ತಿದ್ದಾಳೆ.
ಇವಾಗ ಆ ಥರ ಭಯ ಏನಿಲ್ಲ?
ಏನಿಲ್ಲ ಸರ್, ಹಾಸ್ಟೆಲಲ್ಲಿ ಬೇರೆಯವರೆಲ್ಲ ಹೋದ್ರೂ ಅವಳು ಅಲ್ಲೇ ಇರ್ತಾಳೆ. ಓದ್ಬೇಕು ನಾನು, ಮನೆಗೆ ಬಂದರೆ ಟೈಮು ಸರಿ ಆಗಲ್ಲ ಅಂತ.
ತೀರ್ಥಸ್ಥಾನಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಹೇಳ್ತೀರಾ?
ಸರ್
ತೀರ್ಥಸ್ಥಾನಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳ್ತೀರಾ?
ಹೌದು ಸರ್, ತುಂಬಾನೇ ಇದೆ. ನನಗೆ ಮೊದಲ ಸಲ ಮಾಡಿಸ್ದಾಗ್ಲೇ ನನಗೆ ಸ್ವಲ್ಪ ಆರಾಮಾಯ್ತು. ಕಾಲೆಲ್ಲ ನನ್ಗೆ ಓಡಾಡಕ್ ಆಗ್ತಿರ್ಲಿಲ್ಲ. ರೊಮೆಟೈಡ್ ಆರ್ಥರೈಟಿಸ್ ಅಂದ್ರೆ ಏನು ಕಡಿಮೆನಾ, ತುಂಬಾ ಜಾಯಿಂಟ್ ಎಲ್ಲ ನೋವಿತ್ತು, ಓಡಾಡಕ್ ಆಗ್ತಿರ್ಲಿಲ್ಲ. ಇಲ್ಲಿ ಸ್ನಾನ ಮಾಡಿಸ್ಕೊಂಡ್ಮೇಲೆ ನನಗೆ ಸ್ವಲ್ಪ ಓಡಾಡಕ್ಕಾಯ್ತು. ಆಮೇಲೆ ಒಂದು ಹಾಸ್ಪಿಟ್ಲ್ ಗೊತ್ತಾಯ್ತು, ಡಾಕ್ಟರ್ ಹಿಲ್ ಅಂತ ಬೆಂಗಳೂರಲ್ಲಿ. ಆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಫುಲ್ ಹುಷಾರಾಯ್ತು ಸರ್. ಹಾಂ ಹಾಂ.
ಎಲ್ಲಿಂದ ಬರ್ತಾ ಇದ್ದೀರಾ?
ಸೊ ನನ್ನ ಹೆಸರು ಅರ್ಚನಾ ಅಂತ, ಬೆಂಗಳೂರಿಂದ ಬಂದಿರೋದು. ಸೊ ಮತ್ತೆ ಈ ದೇವಸ್ಥಾನದ ಬಗ್ಗೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ಸ್ ಎಲ್ಲ ನೋಡಿದ್ವಿ. ಸೊ ತುಂಬ ಒಳ್ಳೆ ಪಾಸಿಟಿವ್ ರಿವ್ಯೂಸ್ ಬಂದಿತ್ತು ಅಂತ ನಾನು ನನ್ನ ಹಸ್ಬೆಂಡು ನೋಡೋಣ ಅಂತ ಫಸ್ಟ್ ಟೈಮ್ ಈ ಅಮಾವಾಸ್ಯೆಗೆ ಬಂದಿರೋದು. ಸೊ ಇದಕ್ಕಿಂತ ಮುಂಚೆ ಗುರುಜಿ ಹತ್ರ ಒಂದ್ಸತಿ ಮಾತಾಡಿದ್ವಿ ಫೋನಲ್ಲೇ. ಸೊ ಅವ್ರು ಹೇಳಿದ್ರು ಅಮಾವಾಸ್ಯೆಗೆ ಬಂದು ಹೋಗಿ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದ್ರು. ಸೊ ಇಲ್ಲಿ ಬಂದಮೇಲೆ ತೀರ್ಥಸ್ಥಾನ ಎಲ್ಲ ಮಾಡಿ ಹೇಳಿದ್ಮೇಲೆ ನಮಗೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಬಂದಿದೆ. ಸೊ ಎಲ್ಲ ಒಳ್ಳೇದಾಗತ್ತೆ ಅಂತ ನಂಬ್ಕೊಂಡಿದ್ವಿ. ಆ್ಯಂಡ್ ಮೋರ್ ಓವರ್ ಗುರುಜಿ ಬಂದು ನಮ್ಮನ್ನು ನೋಡಿದ ತಕ್ಷಣನೇ ಸೊ ನಿಮ್ಗೆ ಇಂಥಂಥ ಸಮಸ್ಯೆ ಇದೆ, ಇಂಥ ಇಂಥ ಪರಿಹಾರ ಮಾಡಿದ್ರೆ ಎಲ್ಲ ಸರಿ ಹೋಗತ್ತೆ ಅಂತ ನೋಡಿದ ತಕ್ಷಣ ಹೇಳಿದ್ರು. ನಾವೇನೂ ಹೇಳಿಲ್ಲ. ಸೊ
ಪರ್ಟಿಕ್ಯುಲರ್ ಒಂದು ಸಮಸ್ಯೆ ನಮ್ಗೆ ಏನಂತ ಹೇಳಿದ್ರು?
ಸಮಸ್ಯೆ ಅಂತಂದ್ರೆ ನೀವು ಬಿಸ್ನೆಸ್ ಮಾಡಿ, ಈ 2026 ತುಂಬ ಚೆನ್ನಾಗಿದೆ, ನಿಮಗೆ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಇಬ್ರಿಗೂ ಹೇಳಿದ್ರು. ಸೊ ನಮಗೊಂದು ಪ್ಲಾನ್ ಇತ್ತು ಮಾಡಬೇಕು ಅಂತ. ಸೊ ಅದನ್ನ ಅವರೇ ಹೇಳಿದ್ರು. ತೀರ್ಥಸ್ನಾನ ಮಾಡಿದ್ಮೇಲೆ ಒಂಥರ ನಮಗೆ ಪಾಸಿಟಿವ್ ಆಗಿ ಅನಿಸ್ತು. ಇವಾಗ ನಾವು ಬೆಂಗಳೂರಿಂದ ಬಂದ್ಮೇಲೆ ನಮ್ಗೊಂಥರ ಇರತ್ತೆ ಅಲ್ಲಿ, ಏನು ನಮ್ಮ ಲೈಫ್ ಹೆಂಗಿರತ್ತೆ, ಹಿಂಗಾಗತ್ತ ಹಂಗಾಗತ್ತ ಅಂತ. ಆ ತೀರ್ಥಸ್ನಾನ ಮಾಡಾದ್ಮೇಲೆ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ, ಇಲ್ಲ ಆಗ್ಬೋದು, ಏನೇನೋ ಒಳ್ಳೇದಾಗತ್ತೆ ನಮ್ಮ ಜೀವನದಲ್ಲಿ ಅಂತ ಒಂದು ನಂಬಿಕೆ ಬಂದಿದೆ.
ಓವರಾಲ್ ದೇವಸ್ಥಾನದ ಬಗ್ಗೆ ಏನಂತ ಹೇಳಿ?
ದೇವಸ್ಥಾನದ ಬಗ್ಗೆ ಅಂತಂದ್ರೆ ತುಂಬಾ ಪವರ್ ಇದೆ. ಸೊ ನೋಡೋದಾಗ್ಲಿ ಕೇಳೋದಾಗ್ಲಿ ಅದನ್ನ ಬಿಟ್ಟು ಇಲ್ಲಿ ಡೈರೆಕ್ಟಾಗಿ ನಾವೇ ಖುದ್ದಾಗಿ ದೇವಸ್ಥಾನಕ್ಕೆ ಬಂದ್ರೆ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಖಂಡಿತವಾಗ್ಲೂ ಸಿಗತ್ತೆ, ನಂಬಿಕೆ ಅಂತೂ ಬರುತ್ತೆ.
ಮೇಡಮ್ ಹೇಳಿ, ಎಲ್ಲಿಂದ ಬಂದಿರೋದು?
ನಾವು ಮಾದಾಪುರ ಕಿಕ್ಕೇರಿ ಹೋಬಳಿ ಅಲ್ಲಿಂದ ಬಂದಿರೋದು.
ಹೇಗಿದೆ ದೇವಸ್ಥಾನ?
ಇಲ್ಲಿ ದೇವಸ್ಥಾನಕ್ಕೆ ಇದು ಎರಡನೇ ಸಲ ಬರ್ತಾ ಇರೋದು. ಅಂದರೆ ಫಸ್ಟು ಬಂದಾಗ ನನ್ನ ಮಗಳ ಬಗ್ಗೆ ಕೇಳೋಕ್ಕೆ ಮತ್ತು ನನ್ನ ಮನೆ ಬಗ್ಗೆ ಕೇಳೋಕ್ಕೆ ಅಂತಲೇ ಬಂದಿದ್ದೆ.
ಹ್ಞೂ
ಕೇಳಿ ಅಮ್ಮನ ಹತ್ರ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಕಳಿಸಿದ್ರು. ಅವರು ಶಾಸ್ತ್ರ ಹೇಳ್ತಾರೆ, ಅವರು ಏನು ಹೇಳೋದೇ ಬೇಡ, ಅವರೇ ಹೇಳ್ತಾರೆ ಎಲ್ಲ ಹೋಗಿ ಕೂರ್ತಿದ್ದಂಗೆ ನಿಂಬೆಹಣ್ಣು ಹಿಡ್ಕೊಂಡು.
ಹ್ಞೂ ಹ್ಞೂ
ಮತ್ತು ನಮ್ಮನೇಲಿ ಏನು ಕಷ್ಟ ಇದೆ, ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅವರೇ ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ದೇವರು ಮತ್ತು ಇಲ್ಲಿ ಬಸಪ್ಪ ಇದ್ದಾನೆ, ಅದ್ರದ್ದು ಮತ್ತು ಅದು ಹೆಂಗೆ ಅಂದರೆ ಇಲ್ಲೆಲ್ಲ ಫುಲ್ ಮಲ್ಕೋತಾರೆ, ಅದ್ರ ಮೇಲೆಲ್ಲ ಜನಗಳ ಮೇಲೆಲ್ಲ ಹೋಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ನೋಡಿದಾಗ ಏನೋ ಒಂದು ಒಳ್ಳೇದಾಗುತ್ತೆ, ನಾನೊಂದು ಖುಷೀಲಿ ಬಂದಿದ್ದೆ.
ಹ್ಞೂ ಹ್ಞೂ
ಮತ್ತು ನನ್ನ ಮಗಳ ಬಗ್ಗೆ ಕೇಳಿದಾಗ ಒಳ್ಳೇದಾಗುತ್ತೆ ಅಂತ ಹೇಳಿದರು, ಒಳ್ಳೇದಾಗಿದೆ ಈಗ. ಮತ್ತು ಅಂದರೆ ಏನೇನು ಸಮಸ್ಯೆ ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಹಠ ಮಾಡೋದು ಈ ಥರ ಎಲ್ಲ ಮಾಡ್ತಿತ್ತು.
ಓಕೆ, ಏನಾಗಿತ್ತು ಮೇಡಮ್ ಏನು ಪ್ರಾಬ್ಲಮ್? ಹ್ಞೂ
ಮತ್ತು ಮನೇಲಿ ಎಷ್ಟು ದುಡ್ಡು ಬಂದರೂ ನಿಲ್ತಿರಲಿಲ್ಲ, ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಅಮ್ಮನ ಮೊರೆ ಬಂದಿದ್ವಿ.
ಹ್ಞೂ
ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ ನನಗೆ.
ಅಂದರೆ ಇಲ್ಲಿ ಬರೋಕ್ಕಿಂತ ಮುಂಚೆ ಯಾವ ರೀತಿ ಸಮಸ್ಯೆ ಇತ್ತು, ಈಗೆಲ್ಲ ಯಾವ ರೀತಿ ಕ್ಲಿಯರ್ ಆಗಿದೆ ಅಂತ?
ಅಂದರೆ ಪೂರ್ತಿ ಸಮಸ್ಯೆ ಕ್ಲಿಯರ್ ಇನ್ನೂ ಆಗಿಲ್ಲ, ಆಗಲಿ ಅಂತಲೇ ಇನ್ನೂ ಮತ್ತೆ ಬರ್ತಾಯಿದ್ದೀವಿ.
ಹ್ಞೂ ಅಲ್ಲಿ ಬಂದ ಮೇಲೆ ಚೇಂಜಸ್ ಆಗಿದೆ.
ಬಂದಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸ್ತು. ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾಯಿದ್ವಿ ಬರ್ತಾಯಿದ್ವಿ ಕೇಳೋದಕ್ಕೆ.
ಹ್ಞೂ
ಅಂದರೆ ಈಗ ಬಂದಮೇಲೆ ಇಲ್ಲಿಗೆ ಬಂದಮೇಲೆ ನಂಬಿಕೆ ಸ್ವಲ್ಪ, ದೇವರು ಅನ್ನೋದು ನಂಬಿಕೆ ಜಾಸ್ತಿನೇ ಇತ್ತು.
ಹ್ಞೂ
ಆದರೆ ಇಲ್ಲಿಗೆ ಬಂದಮೇಲೆ ಇನ್ನೂ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಮತ್ತು ಅದೇ ಬದಲಾವಣೆ ಕಾಣಿಸ್ತು ಮನೆಗೆ ಓದಿ ಇವ್ರು ಹೇಳ್ದಂಗೆಲ್ಲ ಮಾಡಿದ್ಮೇಲೆ.
ಹ್ಞೂ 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 ಹ್ಞೂ
ಅಂದರೆ ಅವ್ರ ಬಗ್ಗೆ ಎಲ್ಲ ಹೇಳಿ ಇದೆಲ್ಲ ಮಾಡಿಕೊಟ್ಟಿದ್ರು ಮನೆಗೆಲ್ಲ ಇದೆಲ್ಲನೂ. ಅವು ಮಾಡಿಸಿ ಮನೇಲಿ ಪೂಜೆ ಮಾಡಿದ್ಮೇಲೆ ಮನೆಗಿಟ್ಟು ಪೂಜೆ ಮಾಡಿ ಅಂತ ಹೇಳಿದರು. ಮತ್ತು ಅವಳಿಗೆ ಭಸ್ಮ ಮತ್ತು ಕಪ್ಪು ಎಲ್ಲ ಕೊಟ್ಟಿದ್ದರು. ಅದನ್ನೆಲ್ಲ ಇಕ್ಕಿದ್ಮೇಲೆ ಅವಳೊಂದು ಸ್ವಲ್ಪ ಹೇಳಿದ ಮಾತು ಕೇಳೋದು, ಸ್ವಲ್ಪ ಓದೋದೆಲ್ಲ ಚೆನ್ನಾಗಿ ಮಾಡೋದು.
ಹ್ಞೂ
ಅದರಿಂದ ಬಂದಿದ್ದೀವಿ, ಇನ್ನೂ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಒಳ್ಳೇದಾದಮೇಲೆ ಜಾಸ್ತಿ ಬರ್ತೀವಿ.
ಮೇಡಮ್, ಸುಮಾರು ಜನ ಈಗ ನಿಮ್ಮಂಥ ಸಮಸ್ಯೆ ಇರುತ್ತೆ ಮೇಡಮ್, ಅಂಥವ್ರಿಗೆಲ್ಲ ಇಲ್ಲಿ ಬಂದರೆ ಸೊಲ್ಯೂಷನ್ ಸಿಗುತ್ತೆ ಅಂತೀರಾ ನಿಮ್ಮ ಪ್ರಕಾರ?
ಸೊಲ್ಯೂಷನ್ ಅಂದರೆ ಏನೋ ಒಂದು ನೆಮ್ಮದಿನಾದರೂ ಸಿಗುತ್ತೆ.
ಹ್ಞೂ
ಏನಪ್ಪ ಅಂದರೆ ಇಲ್ಲಿ ನಮಗೆ ಅದು ಆಗುತ್ತೋ ಬಿಡುತ್ತೋ, ಇವರು ಹೇಳ್ದಾಗ ನಮಗದು ಒಂದು ನಂಬಿಕೆ ಅನ್ನೋದು ಬರುತ್ತೆ, ಆಗುತ್ತೆ ಮುಂದೆ ಅನ್ನೋದು ಒಂದು ಆಶ್ವಾಸನೆ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನಾದರೂ ಇಲ್ಲಿಗೆ ಬರಲೇಬೇಕು. ಅವ್ರು ಕೊಡೋವಂಥದ್ದು ಹೇಳ್ದಾಗ್ಲಾದರೂ ಸಮಾಧಾನ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದೇ ಕ್ಷಣ ಆಗಲ್ಲ, ಅದು ಸ್ವಲ್ಪ ಕಾಲಕ್ರಮೇಣ ಆಗ್ತಾ ಹೋಗುತ್ತೆ.
ಹ್ಞೂ
ಅದು ಚೇಂಜಸ್ ಕಾಣಿಸುತ್ತೆ ಮನೆಯಲ್ಲಿ.
ಹ್ಞೂ
ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಪರಿಹಾರ ಮಾಡಲಿ ಅಮ್ಮ ಅಂತಲೇ ಇಲ್ಲಿಗೆ ಬಂದಿದ್ದೀವಿ sir.
Thank you madam.
Thank you sir.
Feeling good, ಚೆನ್ನಾಗಿದೆ. ಆದ್ರೆ ಮನ್ಸು ಹಗುರ ಅನ್ನೋ ಫೀಲ್ ಇದೆ. ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ.
ಹಾ
ತೀರ್ಥ ಸ್ನಾನ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನೋದ್ ಅನ್ಸುತ್ತೆ.
ಮೇಡಮ್, ಇದು ತೀರ್ಥ ಸ್ನಾನ ಮಾಡೋಕ್ಕಿಂತ ಮುಂಚೆ ಮಾಡಿದ್ಮೇಲೆ ಹೇಗಿತ್ತು?
ಮಾಡಕ್ಕಿಂತ ಮುಂಚೆ ಏನೋ ಮನ್ಸಲ್ಲಿ ಗೊಂದಲಗಳಿರ್ತವೆ, ಮಾಡಿದ್ಮೇಲೆ ಗೊಂದಲಗಳೆಲ್ಲ ಪರಿಹಾರ ಅನ್ನೋ ಫೀಲ್ ಬರುತ್ತೆ.
ಹಾ ಮೇಡಮ್, ಇಲ್ಲಿ ಕವಡೆ ಶಾಸ್ತ್ರದ ಬಗ್ಗೆ ಏನಂತ?
ಕವಡೆ ಶಾಸ್ತ್ರ ನಂಬಿಕೆ,
ಹೇಳಿ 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 ಮೇಡಮ್.
ಕವಡೆ ಶಾಸ್ತ್ರ ನಾವು ಕೇಳಿಲ್ಲ.
ನಿಮ್ಮ ತಾಯಿ ಕೇಳಿದ್ರು, ಅದನ್ನ ಹೇಳಿ.
ನಮ್ ತಾಯಿಯವರು ನಮಗ್ ಹೇಳಿರೋದು, ನಾವು ಹೋಗೋಕ್ ನಾವು ಕೇಳೋಕ್ಕೂ ಮುಂಚೆನೆ ಅವರೆಲ್ಲಾನು ಹೇಳ್ತಾರೆ.
ಹಾ
ನಮ್ ಮನ್ಸಲ್ಲಿ ಇದ್ದಿದ್ದೆಲ್ಲಾನು ಅವ್ರು ಹೇಳಿದ್ಮೇಲೆ ಇವ್ರಿಗೆ ಗೊತ್ತಾಯ್ತಲ್ಲ ಅನ್ನೋದೊಂದು ನಂಬಿಕೆ ಬರುತ್ತೆ.
ಹಾ
ಹಂಗಾಗಿ ದೇವ್ರ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ.
ಮೇಡಮ್, ದೇವ್ರನ್ನ ನಂಬಿ ಬರ್ಬೋದ?
ಬರ್ಬೋದು ಸರ್, ನಂಬಿಕೆ ಅನ್ನೋದಿದ್ರೆ, ನಂಬಿಕೆನೆ ಮುಖ್ಯ.
ಹಾ
ನಂಬಿಕೆ ಅನ್ನೋದಿದ್ರೆ ದೇವ್ರನ್ನ ನಂಬಿ ಬರ್ಬೋದು ಸರ್.
ಹಾ
ನಂಬಿ ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದೇ ಇದೆ.
Thank you ಅಮ್ಮ. ಇಲ್ಲಿ ಕವಡೆ ಶಾಸ್ತ್ರ ಕೇಳಿದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಕವಡೆ ಶಾಸ್ತ್ರದಲ್ಲಿ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಕುರ್ತು ಕೇಳಿದೆ.
ಹಾ
ಆ ಕೇಳಿದಾಗ ಅವರು ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಕರೆಕ್ಟಾಗಿ ಹೇಳಿದರು.
ಹಾ
ಎಲ್ಲ ನಾನು ಏನು ಕೇಳಿದೆ ಅದನ್ನ ಕರೆಕ್ಟಾಗಿ ಹೇಳಿದರು. ನಮ್ಗನ್ನಿಸ್ತು ಇದು ಹೇಗೆ ಹೇಳ್ತಾರೆ ಅಂತ.
ಹಾ
ಕೇಳ್ಬೋದು, ನಾವೇನು ಅನ್ಕೊಂಡಿರ್ತೀವೋ ಅದನ್ನ ಅವ್ರು ಕರೆಕ್ಟಾಗಿ ಹೇಳ್ತಾರೆ.
ಹಾ ಹಾ
ನಾವು ಅದನ್ನ ಫಾಲೋ ಮಾಡಿ ದೇವ್ರ ಮೇಲೆ ನಂಬಿಕೆ ಇಟ್ಟರೆ ನಮ್ಮ ಕೆಲಸಗಳು ನಿಜ ಆಗತ್ತೆ, ನೆರವೇರುತ್ತೆ. ದೇವ್ರ ಮೇಲೆ ಭಕ್ತಿ ಇಂಪಾರ್ಟೆಂಟ್ ಅಷ್ಟೇ, ನಂಬಿಕೆ ಇಂಪಾರ್ಟೆಂಟು, ಎಲ್ಲವೂ ಆಗತ್ತೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ, ಪಾಂಡವಪುರ ತಾಲೂಕು, ಕೇರ್ಪೇಟೆ ರೋಡು, ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. 2ನೇ ತಿಂಗಳು 17ನೇ ತಾರೀಕು 2026 ಮಂಗಳವಾರದಂದು ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಆರೋಗ್ಯದಲ್ಲಿ ಬಾಧೆ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಒಲವಿಲ್ಲ ಅನ್ನುವಂಥವ್ರಿಗೆ ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿಸೋದ್ರಿಂದ ಪರಿಹಾರ ಆಗ್ತತೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು ಮುಷ್ಟಿಡಿ ಉಪ್ಪು, ಮೂರಡಿ ಉಪ್ಪು, 5 ಅರಳಿ ಎಲೆ ಮೇಲೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆದು ಪ್ರತ್ಯಂಗಿರ ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ ಆಗಿದೆ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಇಂಥದ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ಖಂಡಿತ ಪರಿಹಾರ ಆಗ್ತದೆ. ಅಮ್ಮನವ್ರ ವಾಗ್ದಾನ, ಎಡ ಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ನೇರವಾಗಿ ಕೇಳೋದ್ರಿಂದ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ನೋಡಿ ಹೇಳುವಂಥದ್ದಿರುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ, ಪರಿಹಾರ ಆಗ್ತದೆ. ತಡೆ ಒಡಿಸೋದ್ರಿಂದ ಯಾರಿಗೆ ಮೂರು ದಾಟೋ ಕಾಲು ನೋವು ಬರ್ತಿದೆ ಅಥವಾ ಮಳಸಂದು ನೋವು ಬರ್ತಿದೆ, ನಮಗೆ ಎಲ್ಲೋದ್ರೂ ಕೂಡ ಪರಿಹಾರನೇ ಆಗಿಲ್ಲ, ದಾಟಾಗಿದ್ದೀವಿ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ತಡೆ ಒಡಿಸೋದ್ರಿಂದ ಪರಿಹಾರ ಆಗ್ತದೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ. ಸಾಕಪ್ಪ.
ನೀವು ಎಲ್ಲಿಂದ ಬಂದಿರಾ ಸರ್?
ಸರ್, ನಾವು ಮೈಸೂರಿಂದ ಬಂದಿರೋ ಸರ್.
ಎಷ್ಟನೇ ಸಲ ಬಂದಿರಿ ಸರ್?
ಇದು ಒಂದು 15-20 ಸತ ಬಂದಿದ್ದೀವಿ ಸರ್.
ಸರ್, ಹೇಗಿದೆ ಸರ್ ದೇವಸ್ಥಾನ ನಿಮ್ಮ ಪ್ರಕಾರ?
ಸರ್, ದೇವಸ್ಥಾನದ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್, ನೆಮ್ಕ ಬರಬೇಕು ಸರ್. ಇದು ಸುಮ್ಮನೆ ಯಾವುದೋ ಕಾರಣಕ್ಕೆ ಬಂದು ಹೋಗ್ತೀನಿ ಅನ್ನೋದಾದ್ರೆ ಏನೂ ಪ್ರಯೋಜನ ಇಲ್ಲ ಸರ್. ಇಲ್ಲಿ ಬಂದು ನೆಮ್ಕೊಂಡು ಆ ತಾಯಿನ ಇದು ಮಾಡ್ಕೊ ಹೋದರೆ ಸರ್ ಪ್ರತಿಯೊಂದು ಒಳ್ಳೇದಾಗುತ್ತೆ ಸರ್.
ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾಗಿದೆ ಸರ್ ಇಲ್ಲಿ ಬಂದಮೇಲೆ?
ಸರ್, ಸುಮಾರು ಆಗಿದೆ ಸರ್.
ಉದಾಹರಣೆಗಳು ಹೇಳ್ತೀರಾ ಸರ್?
ಉದಾಹರಣೆ ಅಂದರೆ ಒಂದು ಕೆಲಸದ್ದೇ ಆಗ್ಬೋದು, ಒಂದು ಬೇರೆ ರೀತಿ ದೂಷಣೆ ಇದರಿಂದ ತೊಂದರೆಯಿಂದ ಸುಮಾರು ಪಾರಾಗಿದ್ದೀನಿ ಸರ್. ಅದರಿಂದ
ಅಂದರೆ ಸರ್, ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ರಿ, ಇವಾಗ ಹೇಗಿದ್ದೀರಾ?
ಸರ್, ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಸರ್.
ಮೊದಲು ಹೇಗಿದ್ದೀರಿ ಸರ್?
ಮೊದಲು ಸರ್ ಭಾರಿ ಕಷ್ಟ ಸರ್, ಕೈಕಾಲು ನೋವು, ಬರೀ ಅಲ್ಲಿ ಏನೇ ಮಾಡಿದ್ರು ಕೆಲಸ ಮಾಡೋಕ್ಕಾಯ್ತಿತ್ತಿಲ್ಲ, ಒಂಥರ ಸುಸ್ತು, ಏನೋ ಒಂಥರ ಬೇಜವಾಬ್ದಾರಿ, ಯಾವ ಬೇಕಾದ್ರೆ ಬೇಕೋ ಬೇಡ ಬೇಡ. ಇಲ್ಲೇನು ಅಂದರೆ ಇಲ್ಲಿ ಬಂದಮೇಲೆ ಒಂದು ಏನೇ ಮಾಡ್ತೀನಿ ಅಂದ್ರೂ ಒಂಥರ ಮನಸ್ಸಲ್ಲಿ ಉತ್ಸವ ಇರ್ತದೆ ಸರ್. ಅದರಿಂದ ಇಲ್ಲಿ ಬನ್ನಿ, ಎಲ್ಲರೂ ಒಳ್ಳೇದಾಗುತ್ತೆ ಸರ್. ನಂಬಿಕೆ ಇಟ್ಟು ಬರಬೇಕು ಸರ್. ಸುಮ್ಮನೆ ನಾನು ಬಂದು ನೋಡ್ಕೊ ಹೋಗ್ತೀನಿ, ಆಮೇಲೆ ಒಬ್ರು ಹೇಳ್ತಾರೆ ಅದೇ ದೇವರು ಹಂಗೆ ತಿರುಗುತ್ತಾ ಅಂತ. ಅದು ಮೂಢನಂಬಿಕೆ ಇರಬಾರ್ದು. ಒತ್ಕೊಂಡು ನೋಡಿದಾಗಲೇ ಗೊತ್ತಾಗೋದು ಅದ್ರ ಬಗ್ಗೆ, ದೇವರು ಪವಾಡ ಏನೈತೆ ಎಂತೈತೆ ಅಂದ್ಬಿಟ್ಟು ಗೊತ್ತಾಗೋದು ಸರ್.
ಸರ್, ಕೋಟೆ ಶಾಸ್ತ್ರ ಕೇಳಿದ್ದೀರಾ?
ಹ್ಞೂ ಸರ್, ಕೇಳಿದ್ದೀನಿ ಸರ್.
ಏನು ಹೇಳಿದ್ರಿ ಸರ್ ಗುರುಗಳು?
ಅದರಲ್ಲಿ ಹೇಳಿದ್ದಾರೆ ಸರ್, ನಮಗೆ ಹೆಂಗೆ ಕೆಟ್ಟದಾಗೈತೆ ಅಂತ ಎಲ್ಲ ಪ್ರತಿಯೊಂದು ಹೇಳಿದ್ದಾರೆ ಸರ್. ಅವ್ರು ಹೇಳಿದ್ದೆಲ್ಲ ಕರೆಕ್ಟಾಗಿದೆ ಸರ್, ಕರೆಕ್ಟಾಗಿದೆ ಸರ್.
ಕರೆಕ್ಟಾಗಿತ್ತಾ ಸರ್? ಓಕೆ, ಅವರು ಒಳ್ಳೇದಾಗಿತ್ತು ಅಂತ ಹೇಳಿದ್ರು.
ಒಳ್ಳೇದಾಯ್ತದೆ ಅಂತ ಹೇಳಿದ್ದಾರೆ ಸರ್.
ಆಗ್ತಾ ಇದೆಯಾ ಸರ್?
ಹ್ಞೂ ಸರ್, ಆಗ್ತಿದೆ ಸರ್. ಅದಕ್ಕೋಸ್ಕರನೇ ಸರ್ ನಾವು ಬರ್ತಾ ಇರ್ತೀವಿ, ವಾರಕ್ಕೆ ಅಮಾವಾಸ್ಯೆಗೆ ಬರ್ತಾ ಇರ್ತೀವಿ ಸರ್, ಹೋಗ್ತಾ ಇರ್ತೀವಿ ಸರ್. ಏನು ತೊಂದರೆ ಇಲ್ಲ ಸರ್. Thanks.